ಇಲ್ಲಿ ನಾನು ಒಂದು ಬಟ್ಲಾಗಷ್ಟು ನೆನೆಸಿಟ್ಕೊಂಡಿರುವಂಥ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ನಾನು ಇದನ್ನು ಎರಡು ಅವರ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ನೀವು ಬೇಗನೆ ನೆನೆಯೋದಿತ್ತಂದ್ರೆ ಉಗುರು ಬೆಚ್ಚಗೆ ನೀರಿನಲ್ಲಿ ಹಾಕ್ರಿ. ನೋಡಿರಿ, ಬೇಳೆನೂ ಚೆನ್ನಾಗಿ ನೆಂದದ ಮತ್ತು ಹೆಸರು ಬೇಳೆ ಬೇಗನೆನೂ ನೆನೀತದ ರೀ. ಈಗ ಇದನ್ನು ಮಿಕ್ಸಿ ಜಾರಿಗೆ ನಾನು ಹಾಕೋತೀನಿ ರೀ ಇದನ್ನು. ಈಗ ನೋಡಿ, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ನೆನೆಸಿರೋ ನೀರನ್ನು ಇನ್ನೊಂದು ಚೂರು ಉಳ್ದದ್ರಿ ಅದರಲ್ಲಿ. ನಾನು ಬೇಳೆಯನ್ನು ತೊಳೆದು ಬಿಟ್ಟನೆ ನೆನೆಯಕ್ಕೆ ಹಾಕಿದ್ದೆ ರೀ. ನೋಡಿ, ಇದಕ್ಕೆ ಇನ್ನೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ತುಂಬ ನೀರು ಹಾಕ್ಬೇಡ್ರಿ, ತುಂಬ ತೆಳು ಮಾಡಬಾರ್ದು ಇದನ್ನು. ನೋಡಿ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ. ಇದನ್ನೀಗ ಬೇರೆ ಪಾತ್ರೆಗೆ ಹಾಕೋತೀನಿ. ನೋಡಿ, ಈ ಪಾತ್ರೆಗೆ ಈಗ ಹಾಕೋತಿದ್ದೀನಿ. ತುಂಬ ನೀರು ಹಾಕಬೇಡ್ರಿ, ಒಂದು ಸ್ಪೂನ ಎರಡು ಸ್ಪೂನ್ ಇಷ್ಟನ್ನೇ ಹಾಕಿ ರುಬ್ಬಿಬಿಟ್ಟು ತಗೋರಿ. ನೋಡಿ, ಇದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ಕಾಳು ಮೆಣಸನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ರೀ. ಈ ರೀತಿ ತರಿ ತರಿಯಾಗಿರ್ಬೇಕು ರೀ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ ಕಾಳು ಮೆಣಸಿಂದ. ನೋಡಿ, ಪೌಡ್ರ್ಕಿಂತ ಕುಟ್ಟಿ ಹಾಕ್ರಿ. ಒಂದು ಸ್ಪೂನ್ ಆಗಷ್ಟೇ ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಟೇಸ್ಟು ಬ್ಯಾಲೆನ್ಸ್ ಆಗ್ತದೆ ರೀ, ತುಂಬಾ ಚೆನ್ನಾಗಾಗ್ತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದಕ್ಕೊಂದು ಮೂರು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ತುಪ್ಪನೂ ಹಾಕ್ಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಆ ರುಬ್ಬಿರುವ ಹೆಸರು ಬೇಳೆಯಲ್ಲಿ ಈ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಮಸಾಲೆ ಎಣ್ಣೆ ಎಲ್ಲ ಮಿಕ್ಸ್ ಆಗ್ಯದ ರೀ. ಇದಕ್ಕೆ ನಾನು ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಅರಿಶಿಣನ ಹಾಕ್ತಾಯಿದ್ದೀನಿ. ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ ಅವಾಗ. ನೋಡಿ, ಈಗ ಇದು ಮಿಕ್ಸ್ ಆದಮೇಲೆ ಇದು ಎಷ್ಟು ಹಿಡಿಸ್ತದಲ್ಲ, ಇದ್ರ ಇದ್ರಾಗ ಹಿಡಿಸುವಷ್ಟೇ ಗೋಧಿ ಹಿಟ್ಟನ್ನು ಹಾಕ್ಬೇಕು ರೀ. ಅದಕ್ಕೆ ನಾನು ಹೇಳಿದ್ದೆ ಬೇಳೆ ರುಬ್ಬುವಾಗ ತುಂಬ ನೀರು ಹಾಕೋಬೇಡ್ರಿ ಅಂತೇಳಿ, ತುಂಬ ತೆಳು ಮಾಡ್ಕೋಬಾರ್ದ್ರಿ, ಅವಾಗ ಹಿಟ್ಟು ಜಾಸ್ತಿ ಹಿಡಿಸ್ತದ. ನೋಡಿ, ಈಗ ನಾನಿಲ್ಲಿ ಎರಡು ಬಟ್ಲಾಗಷ್ಟೇ ಸೋಸಿ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಹಾಕೊಂಡಿನಿ ರೀ, ಇನ್ನೊಂದು ಸ್ವಲ್ಪ ಇಟ್ಟಿದ್ದೀನಿ ನೋಡಿ, ಆಮೇಲೆ ಹಾಕೋತೀನಿ ರೀ. ಮತ್ತೆ ನೋಡಿ, ನೀರು ಹಾಕ್ಬಾರ್ದು ರೀ. ಆ ರುಬ್ಬಿರುವ ಬೇಳೆಯಲ್ಲಿನೇ ಮಸಾಲೆನೇ ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ. ನೋಡಿ, ಎರಡು ಬಟ್ಲಾಗಷ್ಟು ಹಾಕೊಂಡಿದ್ದೀನಿ ರೀ ನಾನು. ನೋಡಿ, ಆ ಮಸಾಲೆ ಏನು ರುಬ್ಬಿರ್ತೀವಲ್ಲ ಅದ್ರಾಗ ಎಷ್ಟು ಹಿಟ್ಟು ಹಿಡಿಸ್ತದ ಅಷ್ಟನ್ನೇ ಹಾಕ್ಕೊಂಡು ಕಲಸ್ಬಿಟ್ಟು ತೊಗೋರಿ. ತುಂಬಾ ಗಟ್ಟಿನೂ ಕಲಸ್ಬಾರ್ದು, ತುಂಬ ಜಾಸ್ತಿನೂ ಹಿಟ್ಟು ಹಾಕ್ಬೇಡ್ರಿ. ಎಷ್ಟು ಹಿಡಿಸ್ತದ ಅಷ್ಟನ್ನೇ. ನೋಡಿ, ಸಾಫ್ಟಾಗಿನೇ ಕಲಸಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿ ಮುಚ್ಚಿ ತೆಗೆದಿಡ್ತೀನಿ ರೀ. ಒಂದು ಹತ್ತು ನಿಮಿಷ ಹಿಟ್ಟು ಚಂದಂಗೆ ನೆನಿಲಿ ರೀ. ಅವಾಗ ಹಿಟ್ಟು ಇನ್ನಷ್ಟು ಸಾಫ್ಟೂ ಆಗ್ತದೆ ರೀ ಹಿಟ್ಟು. ನೋಡಿ, ಹತ್ತು ನಿಮಿಷ ಆಗಿದೆ ರೀ. ನೋಡಿ, ತುಂಬಾ ಸಾಫ್ಟೂ ಆಗೈತೆ ಹಿಟ್ಟು. ನೋಡಿ, ಇದೇ ರೀತಿನೇ ಆಗ್ಬೇಕ್ರಿ ಅದು. ಇನ್ನೊಂದು ಸ್ವಲ್ಪ ಇದಕ್ಕೆ ನಾದ್ಕೋತೀನಿ ರೀ.
ನೋಡಿ, ಈಗ ನಾದ್ಬಿಟ್ಟು ತೊಗೊಂಡೀನಿ. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದದ ನೋಡಿರಿ ಹಿಟ್ಟು, ಎಷ್ಟು ಚೆನ್ನಾಗಿ ಬಂದದ. ಈಗ ಇದನ್ನು ನಾನು ನಿಮ್ಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ, ಇಲ್ಲಿ ನಾನು ದೊಡ್ಡ ದೊಡ್ಡದನ್ನೇ ಮೂರು ಉಳ್ಳಿಯನ್ನು ಮಾಡ್ಕೋತೀನಿ. ಚಪಾತಿಗಿಂತ ದೊಡ್ಡ ಸೈಜದ ಉಳ್ಳಿಗಳನ್ನ ತೊಗೋಬೇಕ್ರಿ ಇಲ್ಲಿ. ನೋಡಿ ನೋಡಿ ದೊಡ್ಡ ದೊಡ್ಡನೇ ಉಳ್ಳಿಯನ್ನು ತಗೋರಿ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಅವು ಎರಡನ್ನೂ ರೆಡಿ ಮಾಡಿ ಇಟ್ಕೋತೀನಿ ರೀ ಒಮ್ಮೆಲೆ. ನೋಡಿ, ಮೂರು ರೆಡಿ ಆಗ್ಯಾವ್ರಿ. ಈಗ ಇದನ್ನು ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ, ಉಳ್ಳಿನೂ ದೊಡ್ಡದದ. ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ದೊಡ್ಡ ದೊಡ್ಡದೇ ಒಂದು ಸೈಜ್ ಚಪಾತಿ ಥರ ಲಟ್ಸ್ಕೋತೀನಿ ರೀ. ನೋಡಿ, ಇದು ಚಪಾತಿಗಿಂತ ಖರೆ ಸ್ವಲ್ಪ ದಪ್ಪಾಗಿನೇ ಲಟ್ಸ್ಕೋಬೇಕ್ರಿ. ನೋಡಿ, ಹೆಸರು ಬೇಳೆಯಿಂದ ಪರಾಠ ಮಾಡ್ಕೊಂಡಿರ್ತೀರಿ, ಸ್ವೀಟು, ದಾಲು, ಏನೇನೋ ಹೊಸ ಹೊಸ ರೆಸಿಪಿ ಟ್ರೈ ಮಾಡಿರ್ತೀರಿ. ನಾನೊಂದು ಹೊಸ ರೆಸಿಪಿನೇ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಉಳ್ಳಿ ದೊಡ್ಡದಿತ್ತಲ್ರಿ, ನಾನು ದೊಡ್ಡದನ್ನೇ ಲಟ್ಸ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿರಿ, ತೋರಿಸ್ತೀನಿ. ಮತ್ತು ಚಪಾತಿಗಿಂತ ಒಂಚೂರು ದಪ್ಪ ಲಟ್ಸ್ಕೋಬೇಕ್ರಿ ಇದನ್ನು. ನೋಡಿ, ಚಪಾತಿಗಿಂತ ಈ ರೀತಿ ದಪ್ಪಾಗಿ ಲಟ್ಸ್ಕೋಬೇಕ್ರಿ ಇದನ್ನು. ನೋಡ್ರಿ, ಈಗ ಲಟ್ಸ್ಕೊಂಡಿದ್ದೀನಲ್ಲ, ಇದಕ್ಕೊಂದು ಸ್ವಲ್ಪ ಈ ರೀತಿ ಎಣ್ಣೆನ ಹಚ್ಕೋಬೇಕ್ರಿ. ನೋಡಿ, ನೀವು ತುಪ್ಪನೂ ಹಚ್ಚ್ರಿ ನಡೀತದ. ನೋಡಿ, ಈ ರೀತಿ ನೀಟಾಗಿ ಎಣ್ಣೆ ಹಚ್ಚಿ ಮತ್ತೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕಬೇಕು. ಅಥವಾ ನೀವು ಗೋಧಿ ಹಿಟ್ಟು ಎಣ್ಣೆನ ಕಲಸ್ಬಿಟ್ಟು ಪೇಸ್ಟ್ ಥರ ಮಾಡಿನೂ ಹಚ್ಬೋದು ರೀ, ಅದನ್ನು ನಡೀತದೆ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಬೇಕು ನೋಡ್ರಿ. ಫೋಲ್ಡ್ ಮಾಡೋ ಕಡೆ ಮತ್ತು ಎಣ್ಣೆ ಹಿಟ್ಟು ಹಚ್ಬೇಕ್ರಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಪದ್ರ ಪದರಾಗಿ ತುಂಬಾ ಚೆನ್ನಾಗಿ ಬರ್ತದೆ ರೀ. ಈಗ ಸ್ಕ್ವೇರ್ ಥರ ಸ್ಕ್ವೇರ್ ಪರಾಟ ಮಾಡೋ ಮುಂದೆ ಲಟ್ಸ್ಕೊಂಡು ಮಾಡಿರ್ತೀವಲ್ರಿ, ಅದೇ ರೀತಿ ನೋಡಿ. ಈಗ ಇದನ್ನು ಲಟ್ಸ್ಕೋಬೇಕ್ರಿ ಮತ್ತೆ. ನೋಡಿ, ಇದೇನು ಪರಾಟಗತ್ಲೆ ಸ್ಕ್ವೇರ್ ಶೇಪ್ನ ಅದನ್ನು ದೊಡ್ಡದಾಗಿ ಲಟ್ಸ್ಕೊಂಡ್ಬಿಟ್ಟು ತಗೋತೀನಿ ರೀ. ನೋಡಿ ನೋಡಿ ತುಂಬಾ ಪ್ರೊಸೀಜರ್ ದೊಡ್ಡದೈತೆ ಅನ್ಬೇಡ್ರಿ, ಅದು ಮಾಡ್ಕೊಂಡ್ರೆ ಬೇಗನೆ ಆಗ್ತೈತಿ. ಇದು ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ಲಿ ಅಂತ ಹೇಳಿ ನಾನು ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ ನಿಮಗೆ. ನೋಡಿ, ಈ ರೀತಿ ದೊಡ್ಡದಾಗಿನ ಸ್ಕ್ವೇರ್ ಶೇಪ್ದಲ್ಲಿ ಲಟ್ಟಿಸಿ ಮತ್ತು ಸೇಮ್ ಹಿಟ್ಟು ಎಣ್ಣೆ ರೀ ಇದನ್ನೇ ಮೊದಲು ಏನು ಪ್ರೊಸೀಜರ್ ಮಾಡಿವಲ್ರಿ ಅದನ್ನೇ ಇನ್ನೂ ಮಾಡ್ಬೇಕ್ರಿ. ಅವಾಗ ಏನಾಗ್ತೈತಿ, ತುಂಬಾ ಪದ್ರ ಪದರಾಗಿ ತುಂಬಾ ಚೆನ್ನಾಗಿ ಬರ್ತಾವೆ. ನೋಡಿ, ಎಣ್ಣೆ ಹಚ್ಕೊಂಡಿದ್ದೀನಿ, ಹಿಟ್ಟು ಹಚ್ಚಿದ್ದೀನಿ, ಮತ್ತು ಈ ರೀತಿ ಫೋಲ್ಡ್ ನೋಡ್ರಿ ಯಾವ ರೀತಿ ಫೋಲ್ಡ್ ಮಾಡತ್ತೀನಿ ನೋಡಿ. ಒಂದ್ಸಲ ಮತ್ತೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕ್ರಿ. ಇಷ್ಟನ್ನೇ ಮಾಡ್ಕೊಂಡ್ರೆ ಸಾಕ್ರಿ. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದ್ರಿಂದ ಪದರ ಪದರಾಗಿ ಚೆನ್ನಾಗಿ ಬರ್ತಾವೆ. ಇನ್ನೊಂದು ಸ್ವಲ್ಪ ಇದನ್ನು ಲಟ್ಟಿಸ್ಬಿಟ್ಟು ತಗೋಬೇಕ್ರಿ. ನೋಡಿ, ಒಂಚೂರು ತೆಳವಾಗಿನೇ ಲಟ್ಸ್ಕೊರಿ ಇದು. ನೋಡಿ ನೋಡಿ ಈ ರೀತಿ ಲಟ್ಟಿಸ್ಬಿಟ್ಟು ತಗೋರಿ.
ನೋಡಿ, ಈ ರೀತಿ ಲಟ್ಸ್ಕೋಬೇಕ್ರಿ. ಇನ್ನು ಇದನ್ನು ಕಟ್ ಮಾಡ್ತೀನಿ ರೀ. ನೋಡಿ, ಸಣ್ಣ ಸಣ್ಣ ತೆಳುವಾಗಿನೇ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ಒಂದು ಅರ್ಧ ಇಂಚಿಗಿಂತನೂ ಕಡಿಮೆನೇ ರೀ, ಅಷ್ಟಷ್ಟೇ ಮಾಡ್ಕೊರಿ. ನೋಡಿ, ಎಷ್ಟು ಸ್ಟಿಕ್ ಥರ ಕಾಣ್ಬೇಕು ನೋಡಿರಿ, ಆ ರೀತಿ ಸಣ್ಣದಾಗಿನೇ ಕಟ್ ಮಾಡ್ಕೊರಿ ನೀವು. ನೋಡಿ, ನಾನು ನಿಮ್ಗೆ ಕಟ್ ಮಾಡಿದ್ಮೇಲೆ ತೋರಿಸ್ತೀನಿ ನೋಡಿರಿ, ಎಷ್ಟು ಪದರ ಪದರ ಆಗಿ ಎಷ್ಟು ಚೆನ್ನಾಗಿ ಬಂದಿರ್ತಾವೆ ಇವು. ಎಣ್ಣೆಯಲ್ಲಿ ಹಾಕಿದ್ಮೇಲೆ ಪದರ ತಾನಾಗೆ ಬಿಡ್ತಾವ್ರಿ ಇವು, ತುಂಬಾ ಚೆನ್ನಾಗಿ ಬರ್ತಾವ್ರಿ, ತುಂಬ ಫಳ್ಳೂ ಇರ್ತಾವೆ. ನೋಡಿ, ಇನ್ನೊಂದೊಂದು ತೋರಿಸ್ತೀನಿ ನೋಡಿರಿ, ಎಷ್ಟು ಪದರ ಪದರಾಗಿ ಎಷ್ಟು ಚೆನ್ನಾಗಿ ಬಂದಾವೆ ಇವು ಅಂತ ಹೇಳಿ. ನೋಡಿರಿ, ನಿಮ್ಗೆ ಕ್ಲಿಯರಾಗಿ ಗೊತ್ತಾಗೋದು. ನೋಡಿರಿ, ತುಂಬಾ ಚೆನ್ನಾಗಿ ಬಂದಾವೆ. ಮತ್ತು ಇವನು ಕರಿಲಿಕ್ಕೆ ಎಣ್ಣೆನೂ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ ನಾನು, ಎಣ್ಣೆನೂ ಕಾಯ್ದದ ನೋಡಿ. ಒಂದೊಂದನ್ನಾಗಿ ಹಾಕನ್ರಿ ಎಣ್ಣೆಯಲ್ಲಿ ಕರ್ದಂಗೆ ಕರ್ದಂಗೆ ಇವು ಪದ್ರ ಪದರಾಗಿ ಮೇಲೇ ಬರ್ತಾವೆ ನೋಡ್ರಿ. ತೋರಿಸ್ತೀನಿ ನೋಡ್ರಿ ನಿಮಗೆ ಎಷ್ಟು ಪದ್ರ ಚೆನ್ನಾಗಿ ಬಿಡ್ತಾವೆ. ತುಂಬಾ ಫಳ್ಳೂ ಇರ್ತಾವೆ, ಟೇಸ್ಟಿನೂ ಇರ್ತಾವೆ. ಹೊರಗಡೆಯಿಂದ ನಾವು ಜಂಗು ತಂದು ಮಕ್ಳಿಗೆ ಕೊಡ್ತಿರ್ತೀವಿ, ಈ ರೀತಿ ಮನೆಯಲ್ಲೇ ಹೆಲ್ದಿಯಾಗಿನೂ ಮಾಡ್ಕೊಡ್ಬೋದು ನೋಡ್ರಿ. ಪದ್ರ ನಿಮ್ಗೆ ಕಾಣಕತ್ತಾವಲ್ಲ ನೋಡ್ರಿ, ಎಷ್ಟು ಕೆಂಪಗಾಗೋವರೆಗೂ ಕರದ್ ಬಿಡ್ರಿ ಸಾಕ್ರಿ. ನೋಡಿ, ಆ ಕಾಳು ಮೆಣಸಿನ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ತುಂಬಾ ಕ್ರಿಸ್ಪಿನೂ ಆಗಿರ್ತಾವೆ ರೀ. ನೋಡಿ, ಒಂಚೂರು ಆರ್ಲಿ ರೀ, ನಿಮಗೆ ತೋರಿಸ್ತಾ ತೋರಿಸ್ತೀನಿ ನೋಡಿರಿ. ಹುರಿದ್ಬಿಟ್ಟನ್ನು ತೋರಿಸ್ತೀನಿ, ತುಂಬಾ ಬಿಸಿ ಅದಾವೆ ರೀ. ಈಗ ಇದನ್ನು ಪ್ಲೇಟಿಗೆ ಹಾಕೋತೀನಿ ರೀ ನಾನು. ನೋಡಿ, ಅಷ್ಟು ಹಿಟ್ಲೆ ಇಷ್ಟು ರೆಡಿ ಆಗ್ಯಾವ್ರಿ. ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ತುಂಬಾ ಚೆನ್ನಾಗಿ ಬಂದಾವೆ ನೋಡಿರಿ. ಎಷ್ಟು ಪದ್ರ ಪದರಾಗಿ ಬಂದಾವೆ ನೋಡ್ರಿ. ನಿಮ್ಗೆ ಸೌಂಡ್ದಿಂದನೂ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವತ್ತು ಹೇಳಿ. ನೋಡಿರಿ, ಇವನ್ ಏರ್ ಟೈಟ್ ಡಬ್ಬದಾಗ ಹಾಕಿ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಸ್ಟೋರ್ ಮಾಡಿರಿ. ಸಂಜೆ ಟೀ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಮುರಿದ್ಬಿಟ್ಟನು ತೋರಿಸಿದ್ದೀನಿ, ಈ ಸೌಂಡ್ದಿಂದ ಎಷ್ಟು ಫಳ್ಳಾಗ್ಯಾವ ಮತ್ತು ಒಂದು ಚೂರೂ ಎಣ್ಣೆ ಹಿಡ್ದಿಲ್ಲ ರೀ. ನೋಡಿ, ಟೇಸ್ಟಿಯಾಗಿರುವಂಥ ಡ್ರೈ snacks ಹೆಸರು ಬೇಳೆಯಿಂದ ರೆಡಿಯಾಗಿದೆ. ಅಥವಾ ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸ್ ತಿಳಿಸ್ರಿ. ನೋಡಿ, ಮಕ್ಕಳು ಸಾಯಂಕಾಲ ಏನಾದರೂ ಡ್ರೈ snacks ಬಿಡ್ತಾರೆ, ಈ ರೀತಿ ಮಾಡಿಕೊಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಈ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಯಾವ ಬಟ್ಲೆ ಹಿಟ್ಟು ತೊಗೊಂಡಿನಲ್ರಿ ಅದರಲ್ಲೇ ಅರ್ಧ ಬಟ್ಲಾಗಷ್ಟು ಇದು ಸಣ್ಣ ರವೆ, ಉಪ್ಪಿಟ್ಟು ರವೆ ಅಂತೀವಲ್ರಿ, ಇದು ಚಿರೋಟಿ ರವೆಗಿಂತ ದಪ್ಪ ಇರ್ತದೆ ಅಂತ ಹೇಳಿ ನಾನು ಇದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ತೊಗೋತೀನಿ ರೀ. ನೀವು ಚಿರೋಟಿ ರವೆ ಇದ್ದರೆ ಅದನ್ನು ಹಾಗೇನೆ ಹಾಕ್ರಿ. ಈಗ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ತೊಗೋತೀನಿ ರೀ. ನೋಡಿರಿ, ಒಂದು ಬಟ್ಲು ಹಿಟ್ಟಿಗೆ ನಾನು ಅರ್ಧ ಬಟ್ಲಾಗಷ್ಟು ರವೆಯನ್ನು ಹಾಕಿದ್ದೀನಿ ರೀ. ಇದರಿಂದ ಕ್ರಿಸ್ಪಿಯಾಗಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ಇದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ಕಾಳು ಮೆಣಸನ್ನು ಕುಟ್ಟಿ ಹಾಕತ್ತೀನಿ ರೀ. ಕುಟ್ಟಿ ಹಾಕೋದ್ರಿಂದ ಅಂದ್ರೆ ತರಿತರಿಯಾಗಿರ್ಬೇಕು ರೀ, ಅವಾಗ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಇಲ್ಲ ನಿಮ್ಮಲ್ಲಿ ಪೌಡ್ರ್ ಐತಂದ್ರೆ ಅದನ್ನೂ ಹಾಕ್ರಿ, ನಡೀತದೆ. ಒಂದು ಸ್ಪೂನ್ ಆಗಷ್ಟೇ ಕಸೂರಿ ಮೆಂತಿಯನ್ನು ಹಾಕ್ತಾಯಿದ್ದೀನಿ ರೀ. ಕಸೂರಿ ಮೆಂತಿ ಸ್ಕಿಪ್ ಮಾಡಬೇಡ್ರಿ, ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಇದಕ್ಕೆ ಸಣ್ಣ ಸ್ಪೂನಿಂದಾನೇ ಒಂದು ಸ್ಪೂನಾಗಷ್ಟು ಅಜ್ವಾನನ್ನು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ನೀವು ಬರೀ ಅಜ್ವಾನ್ ಅಷ್ಟೇ ಸಾಕಂದ್ರೆ ಜೀರಿಗೆ ಸ್ಕಿಪ್ನು ಮಾಡ್ಬೋದು ರೀ, ನಡೀತದೆ. ರುಚಿಗೆ ತಕ್ಕಷ್ಟು ಉಪ್ಪು.
ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಮಿಕ್ಸ್ ಮಾಡೋಣ ರೀ. ಆ ಮಸಾಲೆ ಉಪ್ಪು ಎಲ್ಲ ಹಿಟ್ಟು ರವೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದ್ರಿ. ಇದಕ್ಕೆ ನಾನು ನಾಲ್ಕು ಸ್ಪೂನ್ ಆಗಷ್ಟೇ ತುಪ್ಪವನ್ನು ಹಾಕ್ತಾಯಿದ್ದೀನಿ. ನೀವು ಎಣ್ಣೆನೂ ಹಾಕ್ಬೋದು ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಹಿಟ್ಟು ಬೈಂಡ್ ಆಗ್ಬೇಕು ರೀ. ಅಂದ್ರೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕಿದ್ದ ಕರೆಕ್ಟ್ ಆಗ್ಯದ ಅಂದಂಗೆ ರೀ. ಇಲ್ಲ ಏನೋ ಡ್ರೈ ಅನ್ಸಕತ್ತಂದ್ರೆ ಇನ್ನೊಂದು ಸ್ಪೂನ್ ಆಗಷ್ಟು ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ, ನಡೀತದೆ. ಈಗ ಇದು ಕರೆಕ್ಟ್ ಆಗಿದೆ. ಒಂದು ಬಟ್ಲು ಹಿಟ್ಟಿಗೆ ನಾಲ್ಕು ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಬೇಕು ರೀ. ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಹಾಕ್ರಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೋಡಿರಿ, ನೀವು ಮ್ಯಾಶ್ ಮಾಡಿನೂ ಹಾಕ್ಬೋದು, ಆದರೆ ಸಣ್ಣ ಸಣ್ಣ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿ ಹಾಕ್ರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಆಲೂಗಡ್ಡೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಲ್ರಿ. ಆಲೂಗಡ್ಡೆಯಲ್ಲೂ ಮಾಯ್ಶ್ಚರ್ ಇರ್ತದಲ್ಲ ನೋಡಿ, ಅವಾಗ ಸ್ವಲ್ಪ ನೀರು ಹತ್ತದ್ರಿ. ಇದು ಹಿಟ್ಟು ಕಲ್ಸಕ್ಕೆ ತುಂಬ ಏನು ನೀರು ಹತ್ತಲ್ಲ. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟು ಡೈಲಿ ಚಪಾತಿಗೆ ಯಾವ ರೀತಿ ಕಲಿಸ್ತೀವಲ್ಲ ರೀ ಅದೇ ರೀತಿ. ತುಂಬ ಏನು ಗಟ್ಟಿನೂ ಬೇಡ, ತುಂಬ ಸಾಫ್ಟ್ನೂ ಬೇಡ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಆ ರೀತಿ ತುಂಬ ಏನು ಗಟ್ಟಿ ಏನು ಕಲಸಲ್ಲ, ಏನು ನೋಡಿರಿ ಇದೇ ರೀತಿಯೇ ಇರ್ಬೇಕು ರೀ. ಈಗ ರವೆ ಹಿಟ್ಟು ಚೆನ್ನಾಗಿ ನೆನೆಯಿರಿ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ. ರವೆನೂ ಚೆನ್ನಾಗಿ ನೆನೀತದ್ರಿ ಇದ್ರ. ನೋಡಿ, ಹಿಟ್ಟು ನೆನೆದು ಇನ್ನಷ್ಟು ಸಾಫ್ಟ್ ಆಗ್ಯದ್ರಿ. ಇನ್ನೊಂದು ಚೂರು ಇದನ್ನು ನಾದ್ಕೋತೀನಿ ರೀ. ನೋಡಿ, ಹಿಟ್ಟು ನೆನೆದು ಸಾಫ್ಟ್ ಆಗ್ಯದ. ಈಗ ನಾನು ನಿಮ್ಗೆ ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ, ಸಾರಿ ತೋರಿಸ್ತೀನಿ ರೀ. ನೋಡಿ, ನಾನು ಇನ್ನೊಂದು ಸ್ವಲ್ಪ ನಾದ್ಕೊಂಡು ನಾನು ಡೈರೆಕ್ಟ್ ಗ್ಯಾಸ್ ಕಟ್ಟಿ ಮೇಲೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ. ನೋಡಿ, ದೊಡ್ಡ ದೊಡ್ಡ ಸೈಜದ ಮೂರು ಉಳ್ಳಿಗಳನ್ನ ಮಾಡ್ಕೋತೀನಿ ರೀ. ಚಪಾತಿಗಿಂತ ದೊಡ್ಡ ಸೈಜದ ಉಳ್ಳಿಗಳನ್ನ ಮಾಡ್ಕೋಬೇಕ್ರಿ ಇಲ್ಲಿ. ನೋಡಿ, ಇಷ್ಟಿಷ್ಟು ದೊಡ್ಡ ದೊಡ್ಡನೇ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟಿಷ್ಟು ದೊಡ್ಡ ದೊಡ್ಡನೇ ಮಾಡ್ಕೋಬೇಕ್ರಿ ನೀವು. ಈ ಮೂರೂ ಒಮ್ಮೆಲೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಮುಚ್ಚಿ ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿರಿ, ಇದಕ್ಕೊಂದು ಸ್ವಲ್ಪ ಹಿಟ್ಟನ್ನು ಹಚ್ಚಿ ಲಟ್ಸೋಣ್ರಿ. ಚಪಾತಿಗಿಂತ ದಪ್ಪ ಲಟ್ಸ್ಕೋಬೇಕ್ರಿ ಇದನ್ನು. ನೋಡಿ, ಗೋಧಿ ಹಿಟ್ಟಿನಿಂದ ಮಾಡ್ಯದ ಹೆಲ್ದಿನೂ ಇರ್ತದೆ, ಟೇಸ್ಟಿನೂ ಇರ್ತದೆ ರೀ. ಮೈದಾ ಅಥವಾ ಹೊರಗಡೆಯಿಂದ ಪ್ಯಾಕೆಟ್ ಫುಡ್ ತಂದು ಮಕ್ಕಳು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಚಪಾತಿಗಿಂತ ಸ್ವಲ್ಪ ದಪ್ಪ ಲಟ್ಸ್ಕೋಬೇಕ್ರಿ ಇದನ್ನು. ನೋಡಿ, ಉಳ್ಳಿನೂ ದೊಡ್ಡದಲ್ಲ, ಆದಷ್ಟು ಎಲೆಯನ್ನು ಇಷ್ಟು ದೊಡ್ಡದಾಗಿನೇ ಲಟ್ಸ್ಕೊಂಡಿದ್ದೀನಿ ರೀ ನಾನು. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ತಾ ಇದ್ದೀನಿ, ನೀವು ತುಪ್ಪನೂ ಹಚ್ಬೋದು ರೀ, ನಡೀತದೆ. ಎಣ್ಣೆ ಹಚ್ಚಿ ಇದಕ್ಕೊಂದು ಸ್ವಲ್ಪ ಮತ್ತು ಮೇಲ್ಗಡೆಯಿಂದ ಗೋಧಿ ಹಿಟ್ಟನ್ನು ಈ ರೀತಿ ಹಾಕೋತೇನೆ ರೀ. ನೋಡಿ, ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿನಿ ರೀ ಎಣ್ಣೆ ಹಿಟ್ಟು. ಆಮೇಲೆ ಈ ರೀತಿ ನೋಡಿರಿ, ಒಂದು ಸೈಡ್ದಿಂದ ಸುತ್ತಬೇಕ್ರಿ ಅದನ್ನು. ನೋಡಿ, ನೋಡಿ, ಈ ರೀತಿ ನೀಟಾಗಿ ನೋಡಿರಿ ರೋಲ್ ಮಾಡ್ಕೊರಿ. ನೋಡಿ, ಇನ್ನು ಈಗ ಇದನ್ನ ಕಟ್ ಮಾಡ್ಕೋತೀನಿ ರೀ. ನೋಡಿ, ಸಣ್ಣ ಸಣ್ಣ ಕಟ್ ಮಾಡ್ಕೊರಿ. ನೋಡಿ, ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ ಪದ್ರ ಪದರಾಗಿ ಬಂದಿರ್ತದೆ. ಈ ರೀತಿ ಇನ್ನೊಂದು ಸ್ವಲ್ಪ ಕೈಯಿಂದ ಗುಂಡಕ್ಕೆ ಮಾಡಿಕೊಂಡು ಈ ರೀತಿ ನೋಡಿ ಒತ್ತಿ ಇಷ್ಟಿಷ್ಟೇ ಸಣ್ಣ ಸಣ್ಣ ಸೈಜತ್ತೆ ಮಾಡ್ಕೋಬೇಕ್ರಿ ಈ ರೀತಿ. ನೋಡಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿ, ಎಷ್ಟು ಪದ್ರ ಪದರಾಗಿ ಚೆನ್ನಾಗಿ ಬರ್ತಾವೆ. ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಈ ರೀತಿ ಮಾಡ್ಕೊರಿ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ, ಉಳಿದಿದ್ದನ್ನು ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ. ನೋಡಿ, ನಾನು ಒಮ್ಮೆಲೆ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವು ಮತ್ತು ಒಟ್ಟು ಅಂಟುದಿಲ್ಲ ರೀ. ಒಂದಕ್ಕೊಂದು ಎಣ್ಣೆ ಹಾಕಿ ಇದನ್ನು ಎಣ್ಣೆ ಅಥವಾ ತುಪ್ಪ ಹಾಕಿ ಕಲಸಿರ್ತೀವಲ್ಲ ಹಿಟ್ಟ, ಈಗ ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದದ್ರಿ. ನೋಡಿ, ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಕರಿಬೇಕ್ರಿ. ಇದು ಪದ್ರ ಪದ್ರ ಆಗಿರ್ತದಲ್ಲ, ಅಂದ್ರೆ ಲೇಯರ್ ಲೇಯರ್ ಇರ್ತೈತಿಲ್ಲ ಒಳಗಡೆಯಿಂದ. ಈಗ ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟರೆ ಏನಾಗ್ತದೆ, ಮೇಲೆ ಅಷ್ಟೇ ಬೇದಿರ್ತದೆ, ಒಳಗಡೆಯಿಂದ ಮತ್ತೆ ಹಸಿ ಉಳಿತದೆ ರೀ. ನೋಡಿ, ಇಷ್ಟು ಬೇಯ್ದ ಮೇಲೆ ತಿರುಗಿಬಿಟ್ಟು ತಗೋ, ಕೆಂಪಗಾಗೋವರೆಗೂ ಕರ್ದ್ಬಿಟ್ಟು ತೊಗೊಳೋಣ್ರಿ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕ್ರಿ. ನೋಡಿ, ಇವು ಕರಿಲಿಕ್ಕೆ ಒಂದು ಸ್ವಲ್ಪ ಟೈಮ್ ಹತ್ತದ್ರಿ ಇದು. ನೋಡಿ, ಗೋಧಿ ಹಿಟ್ಟಿನಿಂದ ಮಾಡಿರುವಂಥ ಹೊಸ ಥರದ ಸಾಯಂಕಾಲ ತಿಂಡಿ ರೆಡಿ ಆಗ್ಯದ್ರಿ. ನೋಡಿ, ಇವು ಬಿಸಿ ತುಂಬಾ ಬಿಸಿ ಅದಾವ್ರಿ. ಎಷ್ಟು ಲೇಯರ್ ಲೇಯರ್ ಚೆನ್ನಾಗಿ ಬಂದದ. ಮತ್ತು ಎಣ್ಣೆನೂ ಒಂದು ಚೂರೂ ಹಿಡ್ಕೊಂಡಿರಲ್ರಿ. ಒಂದು ಸ್ವಲ್ಪ ಆರ್ಲಿ ರೀ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಈಗ ಇಲ್ಲಿ ಪ್ಲೇಟಿಗೆ ಹಾಕೊಂಡಿದ್ದೀನಿ ನೋಡಿರಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ ಎಷ್ಟು ಪದರ ಪದರ ಆಗಿ ಎಷ್ಟು ಚೆನ್ನಾಗಿ ಬಂದ. ಅಜ್ವಾನು, ಎಳ್ಳು, ಜೀರಿಗೆ ಫ್ಲೇವರ್ ತುಂಬಾ ಚೆನ್ನಾಗಿ ನೋಡಿ, ಸೌಂಡ್ದಿಂದನೇ ಗೊತ್ತಾಗತ್ತೈತಿ ಎಷ್ಟು ಕ್ರಿಸ್ಪಿನೂ ಆಗ್ಯಾವ ಹೇಳಿ. ನೋಡಿ, ನಾನು ನಿಮಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಎಷ್ಟು ಪದ್ರ ಪದರ ಆಗಿ ಎಷ್ಟು ಫಳ್ಳಾಗಿ ಬಂದ ನೋಡಿರಿ. ಇವ್ನ ನೀವು ಎಷ್ಟು ದಿನ ಬೇಕಾದರೂ ಏರ್ಟೈಟ್ ಡಬ್ಬದಾಗ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಅಥವಾ ಟ್ರಿಪ್ಪು ಜರ್ನಿ ಹೊಂಟಿದ್ರು ಈ ರೀತಿ ಮಾಡ್ಕೋಬೋದು. ಅಥವಾ ಮಕ್ಕಳಿಗೆ ಈ ರೀತಿ ಮಾಡಿ ನೀವು ಏರ್ಟೈಟ್ ಡಬ್ಬದಾಗ ಹಾಕಿ ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋರಿ. ಹೊರಗಡೆಯಿಂದ ಮೈದಾ ಫುಡ್ಡು ಅದು ತಿನ್ನೋದಕ್ಕಿಂತ ಇದು ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.